ನಮಸ್ತೆ, ಹೇಗಿದ್ದೀರಾ ಎಲ್ಲರೂ? Welcome back to our channel. ಗೋಮಾತೆ ನಮ್ಮ ಹಿಂದೂ ಪುರಾಣಗಳ ಪ್ರಕಾರ ಗೋವುಗಳಿಗೆ ಮಾತೆಯ ಸ್ಥಾನವನ್ನು ನೀಡಲಾಗಿದೆ. ಸ್ವತಃ ಶ್ರೀಕೃಷ್ಣನೇ ಗೋಪಾಲಕನಾಗಿದ್ದ ಕಾಲ ಒಂದಿತ್ತು. ಹಾಗಾಗಿ ಗೋಮಾತೆಯನ್ನು ನಾವು ತಾಯಿಗೆ ಹೋಲಿಸ್ತೇವೆ. ಮನುಷ್ಯ ತುಂಬಾ ಸ್ವಾರ್ಥಿ, ತನ್ನ ಸ್ವಾರ್ಥಕ್ಕಾಗಿ ಪ್ರೀತಿಯನ್ನು ಬಳಸ್ಕೋತಾನೆ. ಹಾಗೆ ಸುಳ್ಳು ಹಾಗೆ ಮೋಸದಿಂದ ಪ್ರೀತಿಯನ್ನು ಪಡ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತಾನೆ. ಆದರೆ ಪ್ರಾಣಿಗಳ ಪ್ರೀತಿ ಆ ಥರ ಅಲ್ಲ. ಪ್ರಾಣಿಗಳ ಪ್ರೀತಿ ಪಡೆಯೋದಕ್ಕೂ ಪುಣ್ಯ ಮಾಡಿರಬೇಕು. ಯಾಕೆ ಅಂದರೆ ಅವು ತೋರಿಸೋ ನಿಷ್ಕಲ್ಮಶವಾದ ಪ್ರೀತಿ ವಾತ್ಸಲ್ಯವನ್ನು ಪಡೆಯೋದಕ್ಕೆ ತುಂಬಾ ಪುಣ್ಯ ಮಾಡಿರಬೇಕು ಅಂತ ಹೇಳ್ತಾರೆ. ಪ್ರಾಣಿಗಳು ತುಂಬಾ ಮುಗ್ಧ ಜೀವಿಗಳು. ಅವುಗಳಿಗೆ ಮೋಸ, ಕಪಟ ಇಂಥವೆಲ್ಲ ಗೊತ್ತಿರೋದಿಲ್ಲ. ಅಂಥವುಗಳ ಪ್ರೀತಿಯನ್ನು ಪಡೆಯೋದಕ್ಕೆ ನಾವು ತುಂಬ ಖುಷಿ ಪಡಬೇಕು. ಆ ಥರ ಒಂದು ಪ್ರೀತಿ ವಾತ್ಸಲ್ಯ ಅವುಗಳಿಂದ ನಮಗೆ ಸಿಗ್ತಾ ಇದ್ದರೆ ಅದಕ್ಕಿಂತ ಖುಷಿ ವಿಚಾರ ಇನ್ನೊಂದಿಲ್ಲ. ಯಾವ ಮನೆಯಲ್ಲಿ ಗೋಮಾತೆ ತುಂಬ ಪ್ರೀತಿಯಿಂದ ನೆಮ್ಮದಿಯಿಂದ ಇರ್ತವೆ ಅಂಥ ಮನೆಯಲ್ಲಿ ಕಷ್ಟ ಬರೋದಿಲ್ಲ. ಹಾಗೆ ಕಷ್ಟ ಬರೋದಕ್ಕೆ ಗೋಮಾತೆ ಬಿಡೋದಿಲ್ಲ. ಮನುಷ್ಯರೇ ಮನುಷ್ಯರ ಭಾವನೆಗಳನ್ನು ಸ್ಪಂದಿಸೋದಿಲ್ಲ. ಆದರೆ ಕೆಲವೊಮ್ಮೆ ಆ ಮೂಕ ಪ್ರಾಣಿಗಳು ನಮ್ಮ ಭಾವನೆಯನ್ನು ಅರ್ಥ ಮಾಡಿಕೊಂಡು ನಮ್ಮ ಭಾವನೆಗಳಿಗೆ ಸ್ಪಂದಿಸಿದಾಗ ಆಗುವಂಥ ಖುಷಿ ಅದು ಅನುಭವ ಆಗಿರುವವರಿಗೆ ಮಾತ್ರ ಅರ್ಥ ಆಗತ್ತೆ. ಅಂಥ ಅನುಭವವನ್ನು ಪಡ್ಕೊಳ್ಳೋದು ಪುಣ್ಯವಂತರು ಮಾತ್ರ. ಗೋವುಗಳನ್ನು ನಾವು ಮನೆಯಲ್ಲಿ ಎಷ್ಟು ಪ್ರೀತಿ, ವಿಶ್ವಾಸ, ಕರುಣೆಯಿಂದ ನೋಡ್ಕೊಳ್ತೇವೆ, ಅದಕ್ಕಿಂತ ಹತ್ತು ಪಟ್ಟು ಪ್ರೀತಿ ವಿಶ್ವಾಸವನ್ನು ಅವು ನಮಗೆ ಕೊಡ್ತವೆ. ಆ ಮೂಕ ಪ್ರಾಣಿಗಳಿಗೆ ನಾವು ಹೆಚ್ಚೇನು ಮಾಡಬೇಕಾಗಿ ಇಲ್ಲ, ಬರೀ ಪ್ರೀತಿ ವಿಶ್ವಾಸ ಕೊಟ್ಟರೆ ಅವು ಸಾಯೋ ತನಕ ನಮಗೆ ಋಣಿಯಾಗಿ ಇರುತ್ತೆ. ಅಷ್ಟು ಪ್ರೀತಿ ವಿಶ್ವಾಸವನ್ನು ಅವು ನಮ್ಗಳಿಗೆ ಕೊಡುತ್ತೆ. ಅದನ್ನು ಅನುಭವಿಸೋದು ಅದರ ಅನುಭವ ಪಡೆದಿರುವವರು ಮಾತ್ರ. ಆದರೆ ಮನುಷ್ಯ ತುಂಬಾ ಸ್ವಾರ್ಥಿ. ಅದು ಅದರಿಂದ ನಮಗೆ ಎಲ್ಲಿವರೆಗೆ ಪ್ರಯೋಜನ ಇದೆ ಅಲ್ಲಿವರೆಗೆ ಮಾತ್ರ ಸಾಕಿ, ಅದರಿಂದ ನಮಗೆ ಏನೂ ಪ್ರಯೋಜನ ಇಲ್ಲ ಅಂತ ಅಂದಾಗ ಅದನ್ನು ಕೊಡೋದಕ್ಕಾಗಲಿ ಮಾರೋದಕ್ಕಾಗಲಿ ಮುಂದೆ ಹೋಗ್ತಾನೆ. ಆದರೆ ಅದಕ್ಕಿಂತ ಅದನ್ನು ಅದಿರೋವರೆಗೂ ನಾವು ಚೆನ್ನಾಗಿ ನೋಡಿಕೊಂಡ್ರೆ ಅದರ ಆಶೀರ್ವಾದ ಸಾಕಲ್ವಾ ನಾವು ನೆಮ್ಮದಿಯಾಗಿ ಇರೋದಕ್ಕೆ. ಅದು ಹರಿಸಿದ್ರೆ ನಮಗೆ ಇನ್ನೂ ಹೆಚ್ಚಿನದೇನು ಬೇಕಿಲ್ಲ ಅಂತ ನಾನು ಅಂದ್ಕೋತೀನಿ. ಯಾಕೆಂದರೆ ಅದರ ಆಶೀರ್ವಾದದ ಮುಂದೆ ಯಾವುದೂ ದೊಡ್ಡದಲ್ಲ.
ಅದರ ಆಶೀರ್ವಾದ ಎಲ್ಲಿವರೆಗೆ ನಮ್ಮ ಮೇಲಿರುತ್ತೆ ಅಲ್ಲಿವರೆಗೂ ನಾವು ಚೆನ್ನಾಗಿರ್ತೀವಿ, ನೆಮ್ಮದಿಯಿಂದ ಇರ್ತೀವಿ ಅಂತ ನಾನು ಅಂದ್ಕೋತೀನಿ. ಯಾಕೆಂದರೆ ಮನುಷ್ಯನಿಗೆ ದುಡ್ಡು, ಒಡವೆ ಏನೇ ಆಗಿದ್ರೂ ಅದು ಆ ಕ್ಷಣಕ್ಕೆ ಮಾತ್ರ ತೃಪ್ತಿ ಕೊಡುತ್ತೆ. ಆದರೆ ನೆಮ್ಮದಿ ಅನ್ನೋದು ತುಂಬಾ ಮುಖ್ಯವಾದದ್ದು. ಮನುಷ್ಯನ ಜೀವನದಲ್ಲಿ ಏನನ್ನ ಕಳ್ಕೊಂಡು ಬದುಕಬಹುದು, ಆದರೆ ನೆಮ್ಮದಿಯನ್ನು ಕಳ್ಕೊಂಡ ಮನುಷ್ಯ ತುಂಬಾ ಕೊರಗ್ತಾನೆ. ಹಾಗಾಗಿ ನಮ್ಮ ಜೀವನಕ್ಕೆ ನೆಮ್ಮದಿ ಸಾಕು ಅಂತ ನಾನು ಅಂದ್ಕೋತೀನಿ. ಎಲ್ಲಿಯವರೆಗೆ ಗೋಮಾತೆಯನ್ನು ಪೂಜಿಸಿ, ಪ್ರೀತಿಸಿ, ಆರಾಧಿಸ್ತೇವೆಯೋ ಅಲ್ಲಿಯವರೆಗೆ ನಮ್ಮ ನೆಮ್ಮದಿಗೆ ಯಾವುದೇ ಕೊರತೆ ಬರುವುದಿಲ್ಲ ಅಂತ ನಾನು ನಂಬಿದ್ದೀನಿ. ದಯವಿಟ್ಟು ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್, ಶೇರ್ ಹಾಗೆ ಕಮೆಂಟ್ ಮಾಡಿ. Thank you for watching. Bye.